ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಮಳೆ ಅಣ್ಣ ಬುಕ್ಕಿಗೆ ಮೈ ದೇವಿಗೆ ನೋಡಿದೆ ನುಗ್ತಾನೆ ಕರೆ ಕೃತಿ ಹೆಸರಿದೆ ಎರಡು ಕೈಗಳು ಸುಟ್ಟಲಿದೆ ಪ್ರಯತ್ನ ಇಲ್ಲದೆ ಬರೆಯುತ್ತಾರೆ ಹಿರಚಾಟವನ್ನು ನೋಡಿ ನೋಡದೆ ಕೈ ನೋಡುತ್ತೆ ತಂದೆ ಬರ್ತಾರೆ ತಾಯಿ ಬರ್ತಾರೆ ತಮ್ಮ ಬರ್ತಾರೆ ಅವರ ಆಸ್ತನಾದ ನೋಡಲಿ ನೋಡುತ್ತದೆ ಬೆಂಗಳೂರು ಆಸ್ಪತ್ರೆಗೆ ಹೋಗ್ತಾರೆ ಐದು ಲಕ್ಷ ಕರ್ತಾಗುತ್ತೆ ತೋಟ ಮಾಡ್ತಾರೆ ಎರಡು ಎಮ್ಮೆ ಮಾಡ್ತಾರೆ ಆಪರೇಷನ್ ಮಾಡ್ತಾರೆ ಡಾಕ್ಟರ್ ಡಾಕ್ಟರ್ ಹೇಳ್ತಾರೆ ಎರಡು ಕೈಗಳು ನಿಸ್ತೇಜವಾಗಿವೆ ಬಲಹೀನವಾಗಿವೆ ಎರಡನ್ನು ತುಂಡರಿಸಬೇಕು ಅಂತ ಆ ಅವಿದ್ಯವಂತ ಕುಟುಂಬ ಕೇಳ್ತಾರೆ ಪೂಜ್ಯರೆ ಎರಡು ಕೈಗಳ ಮಗನನ್ನ ನಾನು ಹೇಗೆ ನೋಡಕ್ಕಾಗುತ್ತೆ ದಯಮಾಡಿ ಎಡದ ಕೈ ಸ್ವಲ್ಪ ಚೆನ್ನಾಗಿ ಉಳಿಸ್ಕೊಳ್ಳಲು ಸಾಧ್ಯ ಇದೆ ನಂತರ ಬಲದ ಕೈಯನ್ನು ತುಂಡರಿಸ್ತಾರೆ ಎಡದ ಕೈಗೆ ಐದು ಆಪರೇಷನ್ ಮಾಡ್ತಾರೆ ಸ್ವಲ್ಪ ಚೇತರಿಕೆ ಮನೆ ತರ್ಕೊಂಡಿರ್ತಾರೆ ಶಾಲೆಗೆ ಹೋಗಲ್ಲ ಗುರುಗಳು ಬರ್ತಾರೆ ಮಾನವೀಯ ಗುರುಗಳು ನಮ್ಮ ನೆಲ್ ರೈತರವರು ನಮ್ಮ ಶ್ರೀಕಂಠವರು ಬಾಬು ತರ್ತಾರೆ ನಾವು ಪಾಠ ಹೇಳ್ಕೊಡ್ತೀವಿ ಒಬ್ಬರು ಸಹಾಯಕರ ಮುಖಾಂತರ ಎಸ್ ಎಲ್ ಸಿ ಪರೀಕ್ಷೆ ಬರೀಬಹುದು ಅಂತೇಳಿ ಅವರಿಗೆ ಸಹಾಯವನ್ನು ಮಾಡಿ ಎಸ್ ಎಲ್ ಸಿ ಬಂದ್ರೆ ಫಸ್ಟ್ ಕ್ಲಾಸ್ ಬರ್ತಾನೆ ಆ ಹುಡುಗ ಯೋಚಿಸ್ತಾನೆ ಫಸ್ಟ್ ಯೋಚಿಸಿ ನಿಮ್ಮ ನಿಮ್ಮ ವಯಸ್ಸೇ ಎಲ್ಲಿಯ ತನಕ ನಾನು ಬೇರೆಯವರನ್ನ ಆಶ್ರಯಿಸ್ಕೊಂಡು ಬದುಕೋದು ಅಂತ ಹೇಳಿ ಅಪ್ಪ ಹೇಳ್ತಾನೆ ಅಪ್ಪ ಮಂಡ್ಯದಲ್ಲಿ ಒಂದು ಕಪ್ ಹಲಿಗೆ ಸೀಮೆ ಸುಂದರ್ ಕಾಪಾತನ್ನು ಕೊಡ್ತೀಯ ತಂದು ಕೊಡ್ತಾರೆ ನೀವು ನಂಬಿ ಅವರ ಸಂಬಂಧಿಕರು ನನ್ನ ಸ್ನೇಹಿತರೆ ಆಸೆ ಕೃಷ್ಣಗೌಡ ಹೇಳಿದ ಮಾತು ರಾತ್ರಿ ಮೂರು ಗಂಟೆ ತನಕ ಬರೀತಾನೆ ಹುಡುಗ ಎಡದ ಕೈಯಲ್ಲಿ ಬರದು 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 ಅಭ್ಯಾಸ ಮಾಡ್ತಾನೆ ಪಿ ಯು ಸಿ ಎಡದ ಕೈಯಲ್ಲಿ ಬರೀತಾನೆ ಸಿಇಟಿ ರ್ಯಾಂಕ್

ಏನ್ ಇವರಲ್ಲಿ ನಾನು ಆಗ್ಬೇಕಲ್ಲ ಕೈಯಲ್ಲಿ ಕೊಡೋದಿಲ್ಲ ಮಾತ್ರ ನಾವು ಆದೇಶ ಮಾಡ್ಬೇಕಲ್ಲ ಗುರುಗಳೇ ನೀವು ಖುಷಿ ಆಗ್ತದೆ ಬರ್ತಾನೆ ಸ್ನೇಹಿತರು ಹೇಳ್ತಾನೆ ಹಿರಿಯರು ಹೇಳ್ತಾರೆ ಅಯ್ಯೋ ನಾವು ಒಳ್ಳೆಯವರು ಕೋಲಿಯವರು ನಾವು ಯು ಪಿ ಎಸ್ ಸಿ ಐನ್ಯವಿದೆ ಸಾಧ್ಯ ನೀವು ಅದನ್ನು ಹೇಳಿ ಪುಸ್ತಕ ತಗೊಳ್ಳಿ ಎರಡು ಸಾವಿರದ ಹತ್ತು ಬೈದಿ ಆದರೆ ನನ್ನ ಆದರೆ ನನ್ನೊಬ್ಬ ತನ್ನ ಸೀರೆಯ ಸೆರೆಗೆ ನನ್ನ ತಲೆಯನ್ನು ಉರೆಸುತ್ತ ಚೆನ್ನಾಗಿಯೇ ಬೈದಳು ನನ್ನ ನನ್ನ ಮಳೆಯನ್ನ ಇರುತ್ತೆ ಅಂತ ತಾಯಿ ನನ್ನ ಮಗಳು ಓದ್ತಾರೆ 何が曲がるのか確かにどう,うなったらいいか。どんな時の名も、そこまで言ってみるのか、必ず意味がないから、そこま言ったらあわ